ಇವತ್ತು ಮೂರೇ ಬಾಡಿಗೆಗೆ ಮೂರು ಸಾವಿರ ಆಗೋಯ್ತು.
ಆ ಮುಂದೆ ಒಂದು ಗಾಡಿ ಹೋಯ್ತೈತಲ್ಲ, ಇಂಟರ್ ಗಾಡಿ, ಆ ಗಾಡಿನೂ ನಾನು ರೇಸ್ ಹೋಯ್ತಾ ಇದ್ದೀವಿ ರೇಸ್ಗೆ.
ಸ್ನೇಹಿತರೆ, ಒನ್ ಅವರ್ ಇಪ್ಪತ್ತೊಂದು ನಿಮಿಷ ಆಗಿದೆ, ಇನ್ನೂ ಲೋಡಿಂಗ್ ಆಗಿಲ್ಲ. ಇನ್ನೂ ಅದೇನೋ ತೂಕ ಮಾಡ್ತೀನಿ ಅಂತವ್ರೆ.
ಸ್ನೇಹಿತರೆ, ದಿನಾಂಕ ಹದಿನೇಳು ಒಂಬತ್ತು ಇಪ್ಪತ್ತೈದು, ಟೈಮು ಬೆಳಗ್ಗೆ ಏಳು ನಲವತ್ತೈದು ಆಗಿದೆ. ನೋಡೋಣ ಯಾವ ಆರ್ಡ್ರ್ ಬರುತ್ತೆ ಏನೋ. ಡ್ಯೂಟಿ ಆನ್ ಮಾಡೋಣ, ಕೆಳಗಡೆ ಹೋಗಿ ಗಾಡಿ ಹತ್ರ ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಡ್ಯೂಟಿ ಆನ್ ಮಾಡೋಣ, ಟೀಗೆ ಕುಡ್ಕೊಂಡು ಟಿಫನ್ ಮಾಡ್ಕೊಳ್ಳೋಣ. ನೋಡೋಣ ಬನ್ನಿ. ಗಾಡಿ ನಿಂತಿದೆ, ಕ್ಲೀನ್ ಮಾಡ್ಕೊಂಡು
ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಟೀ ಕುಡಿಯೋಣ ಅಂತ ಬಂದೆ. ಟೀ ಕುಡ್ಕೊಂಡು ಗಾಡಿ ಹತ್ರ ಬಂದೆ.
ಸ್ನೇಹಿತರೆ, ಆರ್ಡ್ರ್ ಯಾವುದು ಬಂದಿಲ್ಲ. ಟೈಮು ಒಂಬತ್ತುವರೆ ಆಗಿದೆ. ಟಿಫನ್ ಮಾಡ್ಕೊಬಂದೆ, ಇಲ್ಲೇ ಹೋಟ್ಲಲ್ಲಿ ಹೋಗ್ಬಿಟ್ಟು ಟಿಫನ್ ಮಾಡ್ಕೊಬಂದೆ. ಮುಂದೆ ಒಂದು ಆರ್ಡ್ರು ಬಂದಿತ್ತು, ಅದು ಇದಕ್ಕೆ ಸುಲ್ತಾನ್ ಪೇಟೆ, ಕಾಟನ್ ಪೇಟೆ ಸುಲ್ತಾನ್ ಪೇಟೆಗೆ ಬಂದಿತ್ತು. ನಾನು ಅಕ್ಸೆಪ್ಟ್ ಮಾಡಿಲ್ಲ. ನೋಡೋಣ ಬೇರೆ ಯಾವ ಆರ್ಡ್ರು ಬರುತ್ತೆ. ಇನ್ನೂ ಯಾವುದೋ ಆರ್ಡ್ರು ಬಂದಿಲ್ಲ. ಒಂಬತ್ತು ಮೂವತ್ತಾಗಿದೆ. ಇಲ್ಲಿ ಬಂದಿಲ್ಲ, ನಾಯಂಡಹಳ್ಳಿ ಕಡೆ ಹೋಗೋಣ. ಅಲ್ಲಾದರೆ ಆರ್ಡ್ರು ಗ್ಯಾರಂಟಿ ಬರುತ್ತೆ, ಆದರೆ ಸ್ವಲ್ಪ ಟೈಮ್ ಲೇಟ್ ಆಗ್ಬೋದು. ನೋಡೋಣ ಬನ್ನಿ, ನಾಯಂಡಹಳ್ಳಿ ಕಡೆ ಹೋಗೋಣ.
ನಾಯಂಡಹಳ್ಳಿ ಹತ್ರ ಬರ್ಬೇಕಾದ್ರೆ ಒಬ್ಬರು ಮಹದೇವ ಸ್ವಾಮಿಗೆ ವಿಡಿಯೋ ಮಾಡೋ ಗಾಡಿ ಅಂತ ಒಂದು ಹೇಳಿದೆ, ಒಂದು ಗಾಡಿದು ವಿಡಿಯೋ ಮಾಡು ಅಂತ. ಈ ಥರ ಮಾಡೋರೆ ನೋಡಿ, ಈ ಥರ ಬಂದಿದೆ ವಿಡಿಯೋ ಹೇಗಿದೆ ಕಮೆಂಟ್ ಮಾಡಿ.
ಸ್ನೇಹಿತರೆ, ನಾಯಂಡಹಳ್ಳಿ ಹತ್ರ ಬರ್ತಾ ಇದ್ದಂಗೆ ಫಸ್ಟ್ನೇ ಆರ್ಡ್ರು ಬಂದಿದೆ, ಐನೂರ ಐವತ್ತೆಂಟು ರೂಪಾಯಿ. ಪಿಕಪ್ ಹೋಗ್ತಾ ಇದ್ದೀನಿ. ಅಲ್ಲೇ ಒಂದು ಕಿಲೋಮೀಟ್ರ್ ಇತ್ತು, ಹೋಗ್ತಾ ಇದ್ದೀನಿ ಪಿಕಪ್ಗೆ. ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ.
ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ, ಲೋಡಿಂಗ್ ಮಾಡ್ತವ್ರೆ.
ನೋಡಿ, ಇಷ್ಟು ಲೋಡ್ ಮಾಡೋರೆ. ಹೋಗೋಣ ಬನ್ನಿ. ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಅನ್ಲೋಡಿಂಗ್ ಸ್ಟಾರ್ಟ್ ಮಾಡೋರೆ. ಅನ್ಲೋಡ್ ಮಾಡ್ಕೊಂಡು ಬೇರೆ ಎಲ್ಲಾರು ಹೋಗ್ಬೇಕು. ಇದೆಲ್ಲ ಸಂಧಿ ರೋಡು, ಟಿಂಬರ್ ಲೇಔಟ್ಗೆ ಹೊರ್ಟೋಗ್ಬೇಕು ಈಗ ಅನ್ಲೋಡ್ ಮಾಡ್ಕೊಂಡು. ಸ್ನೇಹಿತರೆ, ಟಿಂಬರ್ ಲೇಔಟ್ಗೆ ಬಂದಿದ್ದೀನಿ. ಗಾಡಿ ಅಲ್ಲಿ ಹಿಂದ್ಗಡೆ ನಿಲ್ಸಿದ್ದೀನಿ ನೋಡಿ, ಹಿಂದ್ಗಡೆ ಕಾಣ್ತಾ. ಟೀ ಕುಡಿಮ ಅಂತ ಹೋಯ್ತಾ ಇದ್ದೀವಿ ಟೀ ಅಂಗಡಿ ಹತ್ರಕ್ಕೆ. ಮಹದೇವಸ್ವಾಮಿ ಸಿಕ್ಕಿದ್ರು, ಹಂಗೆ ಟೀ ಕುಡ್ಕೊ ಬರೋಣ ಅಂತ ಹೋಯ್ತಾ ಇದ್ದೀವಿ. ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ, ಟೀ ಕುಡ್ಕೊಂಬರೋಣ ಅಂತ. ಟೀ ಕುಡ್ಕೊಂಡು ನೋಡಮ್ಮ ಯಾವ ಆರ್ಡ್ರು ಬರ್ತಾವೆ. ಆರ್ಡ್ರುಗಳೇ ಬರ್ತಾ ಇಲ್ಲ. ಹನ್ನೆರಡು ಗಂಟೆ ಆಗೋಯ್ತು ಮಧ್ಯಾಹ್ನ. ಒಂದೇ ಆರ್ಡ್ರು ಮಾಡಿರೋದು. ಯಾವುದೋ ಬಡ್ಕತ್ತದೆ ನೋಡ್ತೀನಿ ರೀ. ವರ್ಮ ಒನ್ ಮೋರ್ ಸ್ಟಾಪ್ ಬರ್ತದೆ, ಬೇಡ ಎತ್ಕೊಳ್ಳೋದು. ಒಂಬೈನೂರ ಎಪ್ಪತ್ತು ರೂಪಾಯಿ ಕೊಟ್ಟಾನು ಬಡ. ಸರಿ ನೋಡೋಣ ಬಿಡಿ, ಯಾವ ಆರ್ಡ್ರು ಬರುತ್ತೆ ನೋಡೋಣ.
ಟೀ ಕುಡಿತಾ ಇದ್ದೀವಿ
ಸ್ನೇಹಿತರೆ, ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ. ಒಂದೇ ಒಂದು ಡೋರ್ ಲೋಡ್ ಮಾಡ್ತವ್ರೆ. ಲೋಡೆಲ್ಲ ಆಗಿತ್ತು, ಇನ್ನೂ ಬಿಲ್ ಕೊಟ್ಟಿರಲಿಲ್ಲ. ಗಾಡಿ ಇಲ್ಲಿ ನಿಂತು ಹಂಗೆ ಒಂದು ವೀಡಿಯೋ ಮಾಡ್ಕೊಂಡೆ. ಹೇಗಿದೆ ಹೇಳಿ, ಕಮೆಂಟ್ ಮಾಡಿ.
ಸ್ನೇಹಿತರೆ. ಎರಡನೇ ಆರ್ಡ್ರು ಬಂದಿದೆ, ಲೋಡಿಂಗ್ ಎಲ್ಲ ಆಗಿದೆ. ಆರೋಹಳ್ಳಿಗೆ ಆರ್ಡ್ರು ಬಂದಿರೋದು. ಪಿಕಪ್ ನಾವು ಗಾಡಿಯಲ್ಲಿ ನಿಲ್ಸಿದ್ದು ಟಿಂಬರ್ ಲೇಔಟಲ್ಲಿ, ಅಲ್ಲೇ ಪಿಕಪ್ ಇತ್ತು ಪಕ್ಕದಲ್ಲೇ, ಅವ್ರ ಅಂಗಡಿ ಗೇಟ್ ಮುಂದ್ಗಡೆನೇ ಇದ್ದ, ಅದಕ್ಕೆ ವಿಡಿಯೋ ಮಾಡಿಲ್ಲ. ಎರಡನೇ ಆರ್ಡ್ರು ಲೋಡ್ ಮಾಡ್ಕೊ ಹೋಗ್ತಾ ಇದೀವಿ. ಒಂದೇ ಒಂದು ಡೋರ್ ಇದೆ ಅಷ್ಟೇ. ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ. ಆರೋಹಳ್ಳಿ ಮೂವತ್ತೆಂಟು ಕಿಲೋಮೀಟ್ರ್ ಇದೆ. ಲೋಡಿಂಗ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸ್ಯಾಟಲೈಟ್ ಬಸ್ ಸ್ಟಾಪ್ ಹತ್ರ ಹೋಗ್ತಾ ಇದ್ದೀನಿ, ಆರೋಹಳ್ಳಿಗೆ ಹೋಗ್ಬೇಕು. ನಾಯಂಡಹಳ್ಳಿ ಫ್ಲೈಓವರ್ ಹತ್ತಿದ್ದೀನಿ. ಆರ್ ಆರ್ ಗೇಟಲ್ಲಿ ಲೆಫ್ಟ್ ತಗೊಂಡು ಒಳಗಡೆಯಿಂದ ಹೋಗೋದು, ಹೋಗ್ಬಿಟ್ಟು ಕನಕಪುರ ರೋಡ್ ಜಾಯ್ನ್ ಆಗೋದು. ನೋಡಿ ಅಲ್ಲಿ ಪೊಲೀಸ್ನವರು ನೋಡ್ಕೊಂಡು ನಿಂತವ್ರೆ, ಯಾವ್ದಾರ ಗಾಡಿ ಬಂದ್ರೆ ಹಾಕೋಬೇಡ ಅಂತ. ಲೆಫ್ಟಲ್ಲಿ ಒಂದು ಆಟೋ ಹಾಕವ್ರೆ, ಲಗೇಜ್ ತುಂಬ ಹೋಯ್ತಾ ಇರೋದು, ಪ್ಯಾಸೆಂಜರ್ ಆಟೋ ಹಾಕೊಂಡಿದ್ರು. ಇನ್ನ ಯಾವ್ದಾರ ಗಾಡಿ ಬಂದ್ರೆ ಹಾಕೋಣ ಅಂತ ಹಿಡಿತಾ ನಿಂತವ್ರಲ್ಲಿ. ನೋಡಿ ಹುಷಾರಾಗ ಹಾಕಿ ಬನ್ನಿ ಬರೋರು. R R Nagar Shell petrol bunk ಹತ್ರ ಬಂದಿದ್ದೀವಿ. ಇಲ್ಲೇ ಡೀಸೆಲ್ ಹಾಕ್ಸ್ಕೊಬೋಣ ಒಂದು ಹತ್ತು ಸಾವಿರ ರೂಪಾಯಿಗೆ. ಲಾಂಗು ಮೂರು ಸಾವಿರದ ಎಂಟುನೂರು ಕಿಲೋಮೀಟ್ರ್ ಹೋಗ್ತಾ ಇದ್ದೀವಿ. ಇಲ್ಲ ಒಂದು ಹತ್ತು ಸಾವಿರ ಡೀಸೆಲ್ ಹಾಕ್ಸ್ಕೊ ಹೋಗ್ಬೋಣ ಅಂದ್ಬಿಟ್ಟು ಇಲ್ಲೇ ಬಂದೆ ಶೆಲ್ ಬಂಕ್ ಹತ್ರಕ್ಕೆ. ಬನ್ನಿ ಡೀಸೆಲ್ ಹಾಕ್ಸ್ಕೊ ಹೋಗೋಣ, ಒಂದು ಹತ್ತು ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸ್ಕೊಬೋದು.
थाउजेंड
ಹಾಂ
मुझे
ಹಾಂ ಆಯ್ತು.
कब से बुला रही थी मैं।
ಸ್ನೇಹಿತರೆ, ಪೊಲೀಸ್ನವ್ರು ಇಲ್ಲೂ ಹಿಡಿತಾವ್ರೆ ನೋಡಿ. ಎಲ್ಲ ಯೂನಿಫಾರ್ಮ್ ಎಲ್ಲ ಕರೆಕ್ಟಾಗಿ ಹಾಕೊ ಬನ್ನಿ. ಗೂಡ್ಸ್ ಗಾಡಿಯವರು, ಆಟೋದವರೆಲ್ಲ ಎಲ್ಲ ಕಡೆ ಹಿಡಿತಾವ್ರೆ. ಆಮೇಲೆ ಬೈಕ್ ಅವರೆಲ್ಲ ಹೆಲ್ಮೆಟ್ ಹಾಕೊಳ್ಳಿ. ಮೂರು ಜನ ನಾಲ್ಕು ಜನ ನಿಂತವ್ರು ಇಲ್ಲುವೆ, ನೋಡ್ಕೊಂಡು ಬನ್ನಿ. ಸ್ನೇಹಿತರೆ, ಒಂದು ವಿಷಯ ಏನಂದ್ರೆ, ವೈಟ್ ಫೀಲ್ಡು, ಕೆ ಆರ್ ಪುರಮ್, ಹೊಸಕೋಟೆ ಆ ಕಡೆ ಬಾಡಿಗೆ ಬಂದರೆ ಹೋಗೋಕ್ಕೆ ಮನ್ಸಾಗಲ್ಲ. ಯಾಕೆ ಅಂದರೆ ಇಲ್ಲಿ ನಾವು ಮೈಸೂರು ರೋಡ್ ಕಡೆ, Mysuru road, Peenya, Mysuru road, J P Nagar, R R Nagar, Konanakunte ಈ ಕಡೆ ಆರಾಮಾಗಿ ಓಡಿಸ್ಬೋದು, ಟ್ರಾಫಿಕ್ ಇರಲ್ಲ ಜಾಸ್ತಿ. ಆ ಕಡೆ white field, K R Puram, Hosakote ಆ ಕಡೆ ಎಲ್ಲ ಹೋದರೆ ನಾವು ಇಲ್ಲಿಂದ ಹೋಗ್ಬೇಕು ಅಂದರೆ ಮೈಸೂರು ರೋಡಿಂದ ಇನ್ನು ಇಲ್ಲೇ ಟ್ರಾಫಿಕ್ ಎಲ್ಲ ಎರಡೆರಡು ಅವರ್ ಆಗೋಗುತ್ತೆ, ಅದಕ್ಕೆ ಆ ಕಡೆ ಹೋಗೋಕ್ಕೆ ಮನ್ಸಾಗಲ್ಲ. ಈ ಕಡೆ ಆದರೆ ಟ್ರಾಫಿಕ್ ಇರಲ್ಲ. ಇವಾಗ ಆರೋಳಿಗೆ ಹೋಗ್ತಾ ಇದ್ದೀನಿ, ಟ್ರಾಫಿಕ್ ಇರಲ್ಲ, ಆರಾಮಾಗಿ ಹೋಗಿ ಬರ್ಬೋದು, ಇರಲ್ಲ. ಆ ಕಡೆಯಿಂದನೂ ಆರ್ಡ್ರ್ ಬರುತ್ತೆ. ಹೊಸಕೋಟೆ, ಕೆ ಆರ್ ಪುರಮ್, ವೈಟ್ಫೀಲ್ಡ್ ಆ ಕಡೆ, ಹೊಸೂರು ಈ ಕಡೆ ಎಲ್ಲ ಹೋದರೆ ಟ್ರಾಫಿಕ್ ಎಲ್ಲ ಎರಡೆರಡು ಅವರ್ ಆಗೋಗುತ್ತೆ. ಅದಕ್ಕೆ ಆ ಕಡೆ ಹೋಗೋಕ್ಕೆ ಮನ್ಸಾಗಲ್ಲ. ಈ ಕಡೆ ಬಾಡಿಗೆ ಬರಲಿ ಅಂತ ವೆಯ್ಟ್ ಮಾಡ್ತಾ ಇರ್ತೀವಿ. ಕುಂಬ್ಳಗೂಡು, ಬಿಡದಿ, ಹಾರೋಹಳ್ಳಿ, ಮಾಗಡಿ ರೋಡು, ಪೀಣ್ಯ ಈ ಕಡೆ ಬಂದರೆ ಆರಾಮಾಗಿ ಮಾಡ್ಬೋದು ಡ್ಯೂಟಿ. ಆಮೇಲೆ ಜಾಸ್ತಿ ಡ್ಯೂಟಿನೂ ಮಾಡ್ಬೋದು, ಜಾಸ್ತಿ ಆರ್ಡ್ರುಗಳು ಮಾಡ್ಬೋದು. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ, ನಮ್ಗೆ ಅನ್ಸಿದ್ನ ಹೇಳಿದ್ದೀನಿ. ಕನಕಪುರ ರೋಡ್ಗೆ ಬಂದು ಇವಾಗ ಜಾಯ್ನ್ ಆಗಿದ್ದೀವಿ. ಆರ್ ಆರ್ ನಗರ ಒಳಗಡೆಯಿಂದ ಬಂದು ಇಲ್ಲಿಂದ ಬಿಟ್ರೆ ಏನು ಫುಲ್ ಮೇನ್ ರೋಡ್ ಇರೋದು. ಒಂದು ಅರ್ಧ ಗಂಟೆಗೆ ಎಲ್ಲ ಹೊಟ್ಟೋಗ್ಬೋದು, ಒಂದು ಇಪ್ಪತ್ತೈದು ನಿಮಿಷಕ್ಕೆಲ್ಲ ಹೊಟ್ಟೋಗ್ಬೋದು ಆರಾಮಾಗಿ. ಹೋಗೋಣ ಬನ್ನಿ ಸ್ನೇಹಿತರೆ. ಈ ಟೋಲ್ ಯಾಕಾದ್ರೂ ಹಾಕೋರೆ ಅಂತಾನೆ ಗೊತ್ತಾಯ್ತಾ ಇಲ್ಲ ಕನಕಪುರ ರೋಡಲ್ಲಿ. ಇನ್ನ ಒಂದೊಂದು ಕಡೆ ರೋಡ್ ರೆಡಿ ಆಗಿಲ್ಲ, ಒಂದೊಂದು ಕಡೆ ಸಿಂಗಲ್ ರೋಡ್ ಐತೆ, ಫುಲ್ ರೆಡಿನೇ ಆಗಿಲ್ಲ ರೋಡು. ಟೋಲ್ ಹಾಕೊಂಡು ಟೋಲ್ ಕಲೆಕ್ಟ್ ಮಾಡ್ತವ್ರೆ. ಕನಕಪುರ ರೋಡ್ ಇದು, ಕನಕಪುರ ಮೈಸೂರು ರೋಡು, ಕನಕಪುರ ಮಳವಳ್ಳಿ. ಇನ್ನೂ ಫುಲ್ ರೆಡಿ ಆಗಿಲ್ಲ ಎಲ್ಲ ಕಡೆ ರೋಡು. ಆದರೂ ಟೋಲ್ ಹಾಕ್ತವ್ರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಆ ಮುಂದೆ ಒಂದು ಗಾಡಿ ಹೋಯ್ತೈತಲ್ಲ, ಇಂಟ್ರಾ ಗಾಡಿ, ಆ ಗಾಡಿನೂ ನಾನು ರೇಸ್ ಹೋಯ್ತಾ ಇದ್ದೀವಿ ರೇಸ್ಗೆ. ಸ್ನೇಹಿತರೆ, ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಬನ್ನಿ ಅನ್ಲೋಡ್ ಮಾಡ್ಕೊ ಹೋಗೋಣ. ಇದೆ ಅನ್ಲೋಡ್ ಪಾಯಿಂಟು. ಸ್ನೇಹಿತರೆ, ಅನ್ಲೋಡೆಲ್ಲ ಆಯಿತು. ಹಾರೋಹಳ್ಳಿ ಹಾರೋಹಳ್ಳಿ ಸಿಟಿ ಒಳಗೆ ಅನ್ಲೋಡ್ ಆಗಿದ್ದು. ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಹೋಗ್ಬೇಕು, ನಾಲ್ಕುವರೆ ಕಿಲೋಮೀಟ್ರ್ ಇದೆ, ಹೋಗ್ತಾ ಇದ್ದೀನಿ. ಹೋಗೋಣ ಬನ್ನಿ, ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಹೋಗೋಣ. ಅಲ್ಲಾದ್ರೆ ಆರ್ಡ್ರು ಬರ್ತವೆ, ಸಿಟಿ ಒಳಗಡೆ ಆರ್ಡ್ರು ಬರೋಲ್ಲ. ಇದು ಹಾರೋಹಳ್ಳಿ ಸಿಟಿಯಿಂದ ಇಂಡಸ್ಟ್ರಿಯಲ್ ಏರಿಯಾ, ಆಮೇಲೆ ಬಿಡದಿಗೆ ಹೋಗೋ ರೋಡು, ಬಿಡದಿ ಇಂಡಸ್ಟ್ರಿಯಲ್ ಏರಿಯಾಕ್ಕೆ. ಮೊದಲೆಲ್ಲ ಚಿಕ್ಕದಾಗೆ ಸಿಂಗಲ್ ರೋಡ್ ಇತ್ತು, ಒಂದೇ ಗಾಡಿ ಹೋಗುವಷ್ಟು. ಇವಾಗೆಲ್ಲ ದೊಡ್ಡದಾಗಿ ಹೈವೇ ಥರ ಮಾಡ್ಬಿಟ್ಟವ್ರೆ ಹಾರೋಹಳ್ಳಿಯಿಂದ ಬಿಡದಿ ಗಂಟನೂ. ಆರಾಮಾಗಿ ಹೊಟ್ಟೋಗ್ಬೋದು, ಇಪ್ಪತ್ತು ನಿಮಿಷಕ್ಕೆ ಬಿಡದಿಗೆ ಹೊಟ್ಟೋಗ್ಬೋದು. ಚೆನ್ನಾಗಿ ಮಾಡ್ತವ್ರೆ. ಇದೇ ಥರ ಎಲ್ಲ ರೋಡ್ಗಳನ್ನ ಮಾಡೋದು ಚೆನ್ನಾಗಿರುತ್ತೆ. ಸ್ನೇಹಿತರೆ, ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಬಂದಿದ್ದೀನಿ. ಇದೇ ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ರೋಡು. ಇಲ್ಲೇ ಹೋಟ್ಲಿದೆ ಆ ಕಡೆ. ಊಟ ಏನಾರು ಮಾಡ್ಕೊಂಡು ವೆಯ್ಟ್ ಮಾಡೋಣ, ಆರ್ಡ್ರು ಬರೋವರೆಗೆ ವೆಯ್ಟ್ ಮಾಡೋಣ ಬನ್ನಿ.
ಸ್ನೇಹಿತರೆ, ಊಟ ಮಾಡ್ತಾ ಇದ್ದಂಗೆ ಒಂದು ಆರ್ಡ್ರು ಬಂದಿದೆ. ನಾ ಎಲ್ಲಿಂದ ಲೋಡ್ ಮಾಡ್ಕೊಬಂದೆ ಅಲ್ಲಿಗೆ ಬಂದಿದೆ. ಬಾಪೂಜಿ ನಗರ್, ಮೈಸೂರು ರೋಡ್ ಡ್ರಾಪ್ ಇರೋದು. ಆ ರೋಡ್ ಇಂಡಸ್ಟ್ರಿಯಲ್ ಏರಿಯಾ ಪಿಕಪ್ಪು. ಪಿಕಪ್ ಹೋಗೋಣ ಬನ್ನಿ, ಲೋಡ್ ಮಾಡ್ಕೊ ಹೋಗೋಣ.
ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ. ಸ್ಕ್ರ್ಯಾಪ್ ಅಂತೆ ಲೋಡು ಎಲ್ಲ ತೂಕ ಹಾಕಿ ತುಂಬಬೇಕು.
ಸ್ನೇಹಿತರೆ, ಒನ್ ಅವರ್ ಇಪ್ಪತ್ತೊಂದು ನಿಮಿಷ ಆಗಿದೆ, ಇನ್ನೂ ಲೋಡಿಂಗ್ ಆಗಿಲ್ಲ. ಇನ್ನೂ ಅದೇನೋ ತೂಕ ಮಾಡ್ತೀನಿ ಅಂತವ್ರೆ. ನೋಡೋಣ ಎಷ್ಟೊತ್ತಾಗುತ್ತೆ, ಏನು ಕತೆ ಎಲ್ಲ ಹೇಳ್ತೀನಿ. ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ಒನ್ ಅವರ್ ನಲವತ್ತೆಂಟು ನಿಮಿಷ ಆಗಿದೆ. ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ. ನಲವತ್ತ್ಮೂರು ಕಿಲೋಮೀಟ್ರ್ ಇದೆ, ನಲವತ್ತೊಂದು ಕಿಲೋಮೀಟ್ರ್ ಇದೆ, ಹೋಗೋಣ ಬನ್ನಿ.
ಟಾಪ್ ಲೊಕೇಶನ್ಗೆ ಬಂದಿದ್ದೀನಿ, ಅನ್ಲೋಡ್ ಮಾಡ್ತವ್ರೆ.
ಸ್ನೇಹಿತರೆ, ಟೈಮ್ ಆರು ಹದಿಮೂರು ಆಗಿದೆ. ಅನ್ಲೋಡೆಲ್ಲ ಇವಾಗ ಕಂಪ್ಲೀಟ್ ಆಯಿತು. ಆರು ಏಳಿಂದ ಬಂದಿರೋದು. ವೆಯ್ಟಿಂಗ್ ಚಾರ್ಜ್ ಇನ್ ಇನ್ನೂರ ತೊಂಬತ್ತು ರೂಪಾಯಿ ವೆಯ್ಟಿಂಗ್ ಚಾರ್ಜ್ ಬಂದಿದೆ. ಸಾವಿರದ ಐನೂರ ಅರವತ್ತೊಂಬತ್ತು ರೂಪಾಯಿ ಆಗಿದೆ. ನೋಡೋಣ ಬನ್ನಿ, ನೆಕ್ಸ್ಟ್ ಯಾವ್ದಾದ್ರು ಲೋಕಲ್ ಆರ್ಡ್ರ್ ಬಂದರೆ ಮಾಡೋಣ, ಇಲ್ಲ ರೂಮ್ ಕಡೆಗೆ ಹೋಯ್ತಾ ಇರೋಣ. ಸ್ನೇಹಿತರೆ, ಟೈಮು ಏಳು ನಲವತ್ತ್ನಾಲ್ಕು ಆಗಿದೆ. ನೂರ ಏಳು ಕಿಲೋಮೀಟ್ರ್ ಓಡಿದೆ ಗಾಡಿ. ಫಸ್ಟ್ನೇ ಬಾಡಿಗೆ ಐನೂರು ರೂಪಾಯಿ ಲೋಕಲ್ಲು, ಎರಡನೇ ಬಾಡಿಗೆ ಕಮಿಷನ್ ಆಗಿ ಸಾವಿರದ ಇನ್ನೂರ ಎಂಬತ್ತಾರು, ಮೂರನೇ ಬಾಡಿಗೆ ಸಾವಿರದ ಇನ್ನೂರ ಇಪ್ಪತ್ತು, ಟೋಟಲ್ಲು ಮೂರು ಸಾವಿರದ ಆರು ರೂಪಾಯಿ ಆಗಿದೆ. ನೂರ ಏಳು ಕಿಲೋಮೀಟ್ರಿಗೆ ಲಾಂಗ್ ಹೋಗಿದ್ದು ಹದಿಮೂರು ಬಂದಿರ್ತದೆ ಮೈಲೇಜು. ಎಂಬತ್ತೇಳು ಏಳ್ನೂರ ಐವತ್ತು ರೂಪಾಯಿ ಡೀಸೆಲ್ ಹೋಗಿದೆ, ಪ್ಲಸ್ ಇನ್ನೂರು ರೂಪಾಯಿ ನನ್ನ ಖರ್ಚು ಒಂಬೈನೂರ ಐವತ್ತ್ಮೂರು, ಪ್ಲಸ್ ಟೋಲ್ ಎಂಬತ್ತೈದು ರೂಪಾಯಿ, ಸಾವಿರದ ನಲ್ವತ್ತೇಳು ರೂಪಾಯಿ ಆಯಿತು. ಮೈನಸ್ ಮೂರು ಸಾವಿರದ ಆರು ರೂಪಾಯಿಲಿ ಹೋದರೆ ಸಾವಿರದ ಒಂಬೈನೂರ ಅರವತ್ತ್ಮೂರು ರೂಪಾಯಿ ಉಳಿದಿದೆ. ಎರಡು ಸಾವಿರ ಉಳಿದಿದೆ ಅಂದ್ಕೊಳ್ಳಿ. ಇವತ್ತಿನ ಲೆಕ್ಕಾಚಾರ ಇಷ್ಟಾಗಿತ್ತು. ಸ್ನೇಹಿತರೆ, ಇವತ್ತಿನ ಡ್ಯೂಟಿ ಕಂಪ್ಲೀಟ್ ಆಗಿದೆ. ಟೈಮ್ ಎಂಟು ಐದು ಆಗಿದೆ. ಇಷ್ಟಾಗಿತ್ತು ಇವತ್ತಿನ ಕತೆ. ಮುಂದಿನ ವೀಡಿಯೋದಲ್ಲಿ ಸಿಗೋಣ ನಾಳೆ ಮತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ ಅಂತ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Okay, bye friends.